Hi friends, welcome to my new YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು Umang ವೆಬ್ಸೈಟಿಗೆ ಹೇಗೆ ರಿಜಿಸ್ಟರ್ ಮತ್ತು ಲಾಗಿನ್ ಆಗೋದಂತೇಳಿ ತಿಳ್ಕೊಳ್ಳೋಣ. ಫಸ್ಟಿಗೆ ನಾವು ಕ್ರೋಮ್ ಆ್ಯಪಿಗೆ ಹೋಗಬೇಕು. ಅಲ್ಲಿ ನಾವು umang.government.in ಅಂತೇಳಿ ಸರ್ಚ್ ಕೊಡಬೇಕು. ಆವಾಗೊಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಅಲ್ಲಿ ಮೇಲೆ ನೋಡಿ, ಲಾಗಿನ್ ಆ್ಯಂಡ್ ರಿಜಿಸ್ಟರ್ ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಇದು ಲಾಗಿನ್ ಆಗಲಿಕ್ಕೆ. ಸೊ ಫಸ್ಟಿಗೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಅಲ್ಲಿ ಕೆಳಗೆ ರಿಜಿಸ್ಟರ್ here ಅಂತಿದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಕೊಡಬೇಕು. ಇಲ್ಲಿ ನಾವು ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. ನಮ್ಮ 10 ಡಿಜಿಟ್ ಮೊಬೈಲ್ ನಂಬರ್ ಎಂಟರ್ ಮಾಡಿ, ಆಮೇಲೆ ಕೆಳಗಡೆ ಸ್ಟೇಟ್ ಅಂತಿದೆ ಅಲ್ಲ, ಅಲ್ಲಿ ನಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು. ಸೊ ಇಲ್ಲಿ ನಾವು ಕರ್ನಾಟಕ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಕೆಳಗಡೆ ಚೆಕ್ ಬಾಕ್ಸ್ ಅನ್ಟಿಕ್ ಆಗಿರ್ತದೆ, ಅದನ್ನು ಟಿಕ್ ಮಾಡಿ ರಿಜಿಸ್ಟರ್ ಅಂತೇಳಿ ಕೊಡಬೇಕು. ಇವಾಗೊಂದು ಮೊಬೈಲ್ ನಂಬರಿಗೆ OTP ಬರ್ತದೆ. ಆ 6 ಡಿಜಿಟ್ OTPಯನ್ನು ಇಲ್ಲಿ ಎಂಟರ್ ಮಾಡಿ ವೆರಿಫೈ OTP ಅಂತೇಳಿ ಕೊಡಬೇಕು. OTP enter ಮಾಡಿ, ನೆಕ್ಸ್ಟ್ ವೆರಿಫೈ OTP. ಇದಕ್ಕೆ ನಾವು 6 ಡಿಜಿಟ್ MPIN set ಮಾಡಬೇಕಾಗ್ತದೆ. MPIN ಅಂದರೆ ನಂಬರ್ಸಲ್ಲಿರ್ತದೆ. 6 ಡಿಜಿಟ್ ನಂಬರನ್ನು ಹಾಕಬೇಕು. ಸೊ ಫಸ್ಟ್ ಮೇಲಿನ ರೋದಲ್ಲಿ ಫಸ್ಟ್ 6 ಡಿಜಿಟ್ ನಂಬರನ್ನು ಹಾಕಬೇಕು. ಆಮೇಲೆ ಪುನಃ ಅದನ್ನು ರೀ ಎಂಟರ್ ಮಾಡಿ ಕನ್ಫರ್ಮ್ ಕೊಡಬೇಕು. ನೆಕ್ಸ್ಟ್ ಇದಿಷ್ಟು ರಿಜಿಸ್ಟ್ರೇಷನ್ ಪ್ರೋಸೆಸ್. ಈಗ ರಿಜಿಸ್ಟ್ರೇಷನ್ ಆಯಿತು ನೋಡಿ, ಅಲ್ಲಿ ಮೇಲುಗಡೆ ಮೈ ಪ್ರೊಫೈಲ್ ಅಂತ ಬಂದಿದೆ ಅಲ್ಲ. ಸೊ ಇಲ್ಲಿ ಲಾಗಿನ್ ಆಗಿ ಉಂಟು ರಿಜಿಸ್ಟ್ರೇಷನ್ ಆದ ಕಾರಣ. ಸೊ ನಾವು ಈಗ ಲಾಗಿನ್ ಆಗೋದು ಹೇಗೆ ಅಂತ ತೋರಿಸ್ತೇನೆ. ಫಸ್ಟಿಗೆ ನಾವಿಲ್ಲಿ ಲಾಗಿನ್ ಆಗಿರೋದನ್ನು ಲಾಗೌಟ್ ಕೊಡಬೇಕು. ಮೈ ಪ್ರೊಫೈಲಿಗೆ ಹೋಗಿ ಅಲ್ಲಿ ಕೆಳಗಡೆ ಹೋಗಬೇಕು. ಕೆಳಗಡೆ ಒಂದಿಕ್ಕಲ್ಲಿ ಲಾಗೌಟ್ ಅಂತ ಆಪ್ಷನ್ ಇದೆ. ಸೊ ಲಾಗೌಟ್ ಮೇಲೆ ಕ್ಲಿಕ್ ಕೊಡಬೇಕು. ಎಸ್, ಲಾಗೌಟ್ ಕೊಡಬೇಕು. ಸೊ ಈಗ ಲಾಗೌಟ್ ಆಯಿತು. ಸೊ ಇದು ಫಸ್ಟಿಗೆ ನಾವು ಒಂದು ಓಪನ್ ಮಾಡಿದ್ದೇವಲ್ಲ, ಆ ಇಂಟರ್ಫೇಸ್ ಬರ್ತದೆ. ಸೊ ಈಗ ನಾವು ಲಾಗಿನ್ ಆಗಬೇಕು. ಮೇಲೆ ಲಾಗಿನ್ ಆ್ಯಂಡ್ ರಿಜಿಸ್ಟರ್ನ ಮೇಲೆ ಕ್ಲಿಕ್ ಕೊಡಬೇಕು.
ಇಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ನಾವು ಯಾವ ಮೊಬೈಲ್ ನಂಬರಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದೇವೆ ಆ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ನಾವು ಸೆಟ್ ಮಾಡಿದ MPIN ಹಾಕಿ ಕೂಡ ಲಾಗಿನ್ ಆಗ್ಬೋದು, ಅಥವಾ ಲಾಗಿನ್ ವಿತ್ OTP ಕೊಟ್ಟು ಕೂಡ ಲಾಗಿನ್ ಆಗ್ಬೋದು. ಸೊ ಇಲ್ಲಿ ನಾನು ಲಾಗಿನ್ ವಿತ್ OTP ಅಂತ ಕೊಟ್ಟೆ. ಸೊ ಅವಾಗ ನಮ್ಮ ರಿಜಿಸ್ಟ್ರೇಷನ್ ಆದ ಮೊಬೈಲ್ ನಂಬರಿಗೆ ಒಂದು OTP ಬಂದಿರ್ತದೆ. ಆ 6 ಡಿಜಿಟ್ OTPಯನ್ನು ಇಲ್ಲಿ ಎಂಟರ್ ಮಾಡಿ ವೆರಿಫೈ OTP ಕೊಡಬೇಕು. ಇಲ್ಲಿ ನಾವು ಸ್ಟೇಟ್ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಆಟೋ ಸೆಲೆಕ್ಟ್ ಆಗಿದೆ ಕರ್ನಾಟಕ ಅಂತ. ಸೊ ನಾವು ಪ್ರೊಸೀಡ್ ಕೊಟ್ಟರೆ ಆಯಿತು. ಪ್ರೊಸೀಡ್ ಕನ್ಫರ್ಮ್ ಕೊಡಬೇಕು. ಸ್ಟೇಟ್ ಸಕ್ಸಸ್ಫುಲಿ ಅಪ್ಡೇಟೆಡ್ ಅಂತ ಬರ್ತದೆ. ಇದಿಷ್ಟು ನಮ್ಮ Umang ಆ್ಯಪಿಗೆ ಹೇಗೆ ರಿಜಿಸ್ಟ್ರೇಷನ್ ಮತ್ತು ಲಾಗಿನ್ ಆಗೋದಂತ. ಇನ್ನೂ ಇಂತಹ ಹೆಚ್ಚಿನ ವೀಡಿಯೋಗಳನ್ನು ನೀವು ನೋಡಬೇಕಂದ್ರೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವೀಡಿಯೋಗಳನ್ನು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.